ಎಲ್ಲರಿಗೂ ನಮಸ್ಕಾರಗಳು. ಮಾತೃಭಾಷೆ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಾತೃಭಾಷೆ ಅಂದರೆ ತಾಯಿ ನುಡಿ, ಮಾತೃಭಾಷೆ ಅಂದರೆ ಮಾತೆಯಿಂದ ಕಲಿತಂಥ ನುಡಿ ಅಂತ ಕೂಡ ಹೇಳ್ಬೋದು. ಈ ಮಾತೃಭಾಷೆಯ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. ಮಾತೃಭಾಷೆ ತಾಯಿ ನುಡಿ ಎಂದರೆ, ಮಾತೃಭಾಷೆ ತಾಯಿ ನುಡಿ ಎಂದರೆ ಮಗು ತನ್ನ ಬಾಲ್ಯದಲ್ಲಿ ಪ್ರಥಮವಾಗಿ ಕಲಿತ ಭಾಷೆ. ಮಗು ತನ್ನ ಬಾಲ್ಯದಲ್ಲಿ ತನ್ನ ಮನೆಯಲ್ಲಿ ಪ್ರಥಮವಾಗಿ ಕಲಿತಿರುವಂಥ ಭಾಷೆ. ಹೆಚ್ಚಾಗಿ ಮಗು ತನ್ನ ತಾಯಿಯಿಂದಲೇ ಇದನ್ನು ಕಲಿಯುವುದರಿಂದ ಇದಕ್ಕೆ ಮಾತೃಭಾಷೆ ಎಂದು ಹೇಳುತ್ತಾರೆ. ಹೆಚ್ಚಾಗಿ ಒಂದು ಮಗು ತನ್ನ ತಾಯಿಯ ಮೂಲಕ ಕಲಿಯುವ ಭಾಷೆಯನ್ನು ಕೂಡ ನಾವು ಮಾತೃಭಾಷೆ ಎಂದು ಹೇಳುತ್ತೇವೆ. ಮಾತೃಭಾಷೆಯಲ್ಲಿ ಕಲಿಯುವುದರಿಂದ ವಿಷಯಗಳನ್ನು ಸುಲಭವಾಗಿ ಅರ್ಥೈಸಿಕೊಳ್ಳಬಹುದು, ಆಲೋಚನೆಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಬಹುದು. ಮಾತೃಭಾಷೆಯಲ್ಲಿ ಕಲಿಯುವುದರಿಂದ ವಿಷಯಗಳನ್ನು ಸುಲಭವಾಗಿ ಅರ್ಥೈಸಿಕೊಳ್ಳಬಹುದು, ಆಲೋಚನೆಗಳನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸಬಹುದು. ಇನ್ನು ವಿವರಣೆ: ಮಾತೃಭಾಷೆಯ ವ್ಯಕ್ತಿಯನ್ನು ತಾನು ಯಾರೆಂದು ಅರಿಯಲು ಮತ್ತು ತನ್ನ ಆಲೋಚನೆ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮಾತೃಭಾಷೆಯು ವ್ಯಕ್ತಿಯನ್ನು ತಾನು ಯಾರೆಂದು ಅರಿಯಲು ಮತ್ತು ತನ್ನ ಆಲೋಚನೆಯ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಮಾತೃಭಾಷೆಯು ಒಂದು ಜನಾಂಗದ ಸಂಸ್ಕೃತಿ, ಪರಂಪರೆ ಮತ್ತು ಗುರುತಿನ ಒಂದು ವಿಶಿಷ್ಟ ಪ್ರತೀಕವಾಗಿದೆ. ಮಾತೃಭಾಷೆಯಲ್ಲಿ ಶಿಕ್ಷಣವು ಮಕ್ಕಳಲ್ಲಿ ತಮ್ಮ ಪರಂಪರೆಯ ಬಗ್ಗೆ ಹೆಮ್ಮೆ ಮತ್ತು ಗೌರವವನ್ನು ಬೆಳೆಸುತ್ತದೆ. ಮಾತೃಭಾಷೆ ಒಂದು ಜನ ಅಂದರೆ ಒಂದು ಜನಾಂಗ ಆಗಿರ್ಬೋದು, ಅದು ಯಾವುದೇ ಜನಾಂಗ ಅಂದರೆ ಈಗ ಒಂದು ಯಾವುದೇ ಧರ್ಮದವರಾಗಿರ್ಬೋದು. ಈಗ ಎಕ್ಸಾಂಪಲ್ ಕ್ರಿಶ್ಚಿಯನ್ರಂದರೆ ಅವ್ರ ಭಾಷೆನೇ ಬೇರೆ, ಹಿಂದೂಗಳ ಭಾಷೆನೇ ಬೇರೆ, ಈಗ ಮುಸ್ಲಿಮ್ ಅವರ ಮಾತೃಭಾಷೆನೇ ಬೇರೆ. ಆ ರೀತಿ ಒಂದು ಜನಾಂಗದವರ ಅವರ ಸಂಸ್ಕೃತಿ, ಅವರ ಪರಂಪರೆ ಮತ್ತು ಅವರ ಗುರುತಿನ ಒಂದು ವಿಶಿಷ್ಟ ಪ್ರತೀಕವಾಗಿದೆ ಮಾತೃಭಾಷೆ. ಮಾತೃಭಾಷೆಯಲ್ಲಿ ಶಿಕ್ಷಣವು ಮಕ್ಕಳಲ್ಲಿ ತಮ್ಮ ಪರಂಪರೆಯ ಬಗ್ಗೆ ಮತ್ತು ಹೆಮ್ಮೆ ಮತ್ತು ಗೌರವವನ್ನು ಬೆಳೆಸುತ್ತದೆ. ನಾವು ಮಾತೃಭಾಷೆಯಲ್ಲಿ ಶಿಕ್ಷಣ ಕಲಿಯುವುದರಿಂದ ಅವರಿಗೆ ತಮ್ಮ ಮಾತೃಭಾಷೆ ಬಗ್ಗೆ ಒಂದು ಹೆಮ್ಮೆ ಬೆಳೆಯುತ್ತೆ ಮತ್ತು ತಮ್ಮ ಪರಂಪರೆ ಬಗ್ಗೆ ಗೌರವ ಬೆಳೆಯುತ್ತದೆ. ಇನ್ನು ಮಾತೃಭಾಷೆಯ ಮಹತ್ವ ನಾನು ಪಾಯಿಂಟ್ಸ್ ಮೂಲಕ ಬರೆದಿದ್ದೇನೆ. ನಿಮಗೆ ಎಕ್ಸ್ಪ್ಲೈನ್ ಬೇಕು, ವಿವರಣೆ ಬೇಕಂದರೆ ಒಂದು ಕಮೆಂಟ್ ಮಾಡಿ, ವಿವರಣೆ ಕೂಡ ಬರೆಯುತ್ತೇನೆ. ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಸ್ತಿತ್ವ. ನಾವು ಮಾತೃಭಾಷೆಯ ಮೂಲಕ ಒಂದು ಪಾಠ ಮಾಡುವುದು, ಮಾತೃಭಾಷೆಯಲ್ಲೇ ನಮ್ಮ ಅಭ್ಯಾಸ ಮುಂದುವರಿಸೋದ್ರ ಮೂಲಕ ನಾವು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಒಂದು ನಮ್ಮ ಅಸ್ತಿತ್ವವು ಬೆಳೆಯುತ್ತೆ. ಅರಿವಿನ ಬೆಳವಣಿಗೆ, ನಮ್ಮ ಕಲ್ಪನಾಶಕ್ತಿ, ನಮ್ಮ ತಿಳುವಳಿಕೆ ಇದೆಲ್ಲವೂ ಕೂಡ ಮಾತೃಭಾಷೆಯ ಮೂಲಕ ಸಾಧ್ಯವಾಗುತ್ತೆ. ಅರಿವಿನ ಬೆಳವಣಿಗೆ ಅಂದರೆ ಕಲಿಕೆಗೆ ಸಹಕಾರಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂದರೆ ಕಲಿಕೆಗೆ ಸಹಕಾರಿ. ಮಾತೃಭಾಷೆಯಲ್ಲಿ ಕಲಿಯೋದ್ರಿಂದ ನಾವು ಕಲಿಯೋದು ಈಸಿ ಆಗ್ತಾ ಹೋಗುತ್ತೆ.
ವೈಯಕ್ತಿಕ ಬೆಳವಣಿಗೆ, ನಮ್ಮ ವೈಯಕ್ತಿಕವಾಗಿ ನಾವು ಬೆಳವಣಿಗೆ ಆಗುತ್ತೇವೆ. ಅಂದರೆ ನಮಗೆ ಗೊತ್ತಿರುವ ಭಾಷೆಯಲ್ಲಿ ನಾವು ಕಲಿಯೋದ್ರಿಂದ ಅದನ್ನು ಬೇಗವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗತ್ತೆ. ಇನ್ನು ಉಪಸಂಹಾರ, ಮಕ್ಕಳಿಗೆ ಅವರ ಮಾತೃಭಾಷೆಯಲ್ಲಿ ಶಿಕ್ಷಣ ನೀಡುವುದು ಹಾಗೂ ಭಾಷೆಯನ್ನು ಮತ್ತು ಸಂಸ್ಕೃತಿಯನ್ನು ಉಳಿಸುವಲ್ಲಿ ಅತ್ಯಗತ್ಯ. ಆದ್ದರಿಂದ ಮಾತೃಭಾಷೆಯನ್ನು ಸಂರಕ್ಷಿಸುವುದು ನಮ್ಮ ಕರ್ತವ್ಯ. ಮಕ್ಕಳಿಗೆ ಅವರ ಮಾತೃಭಾಷೆಯಲ್ಲೇ ಶಿಕ್ಷಣ ನೀಡುವುದು ಹಾಗೂ ಭಾಷೆಯನ್ನು ಮತ್ತು ಸಂಸ್ಕೃತಿಯನ್ನು ಉಳಿಸುವಲ್ಲಿ ಅತ್ಯಗತ್ಯ, ಉಳಿಸುವಲ್ಲಿ ಸಾರಿ ಉಳಿಸುವುದು ಅಂತ ಮಾಡಿರಿ, ಉಳಿಸುವಲ್ಲಿ ಇದೊಂದು ಅತ್ಯಗತ್ಯವಾಗಿದೆ, ಅತ್ಯಗತ್ಯ. ಆದ್ದರಿಂದ ಮಾತೃಭಾಷೆಯನ್ನು ಸಂರಕ್ಷಿಸುವುದು ನಮ್ಮ ಕರ್ತವ್ಯವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರು ಅವರವರ ಮಾತೃಭಾಷೆಯನ್ನು ಗೌರವಿಸಬೇಕು, ಅದನ್ನು ಸಂರಕ್ಷಿಸಬೇಕು, ಅದನ್ನು ಕಾಪಾಡ್ತಾ ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಲಾಸ್ಟ್ ಉಪಸಂಹಾರದ ಒಂದು ಪಾಯಿಂಟ್ ಆಗಿದೆ. ಆದ್ದರಿಂದ ಮಾತೃಭಾಷೆಯನ್ನು ಬೆಳೆಸೋಣ, ಗೌರವಿಸೋಣ, ಕಾಪಾಡೋಣ ಅಂತ ಹೇಳುತ್ತಾ ವಿಡಿಯೋ ಮುಗಿಸುತ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.